ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರಿಗೆ ಶರಣು ಶರಣಾರ್ಥಿ. ವಚನಾಮೃತ ಎನ್ನುವ ಪದ್ಯವನ್ನು ನಾವು ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ. ಈಗ ನಾವು ಈ ಪದ್ಯದ ಅರ್ಥವನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಮೊದಲನೇ ಪದ್ಯ ಅಲ್ಲಮಪ್ರಭುಗಳ ಒಂದು ವಚನ. ಮಕ್ಕಳೇ, ಅಲ್ಲಮಪ್ರಭು ಯಾರು ಅಂತ ನಮಗೆ ಗೊತ್ತಿದೆ. ಅನುಭವ ಮಂಟಪದ ಅಧ್ಯಕ್ಷರು ಅಥವಾ ಶೂನ್ಯ ಪೀಠದ ಅಧ್ಯಕ್ಷರು ಅಂತ ನಾವು ಹೇಳ್ತೇವೆ. ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ, ಸರ್ವ ಜನವನ್ನು ಶಾಂತಿಯಿಂದ ನೋಡಲಿಕ್ಕೆ, ಎಲ್ಲರಲ್ಲೂ ಕೂಡ ಸಮಬಾಳನ್ನು ನಿರ್ಮಿಸಲಿಕ್ಕೆ ಪಣ ತೊಟ್ಟಿರ್ತಕ್ಕಂಥ ಒಂದು ಸಮಾಜ ಅಂದರೆ ವಚನಕಾರರ ಸಮಾಜ ಅಂತ ಹೇಳ್ಬೋದು ನಾವು. 12ನೇ ಶತಮಾನದ ವಚನಕಾರರು ಎಲ್ಲ ಜನರಿಗೂ ಕೂಡ ಆದರ್ಶವಾಗಿದ್ದಾರೆ ಅಂತ ಹೇಳ್ಬೋದು. ಪದ್ಯ ನೋಡೋಣ ನಾವು. ಕೃತಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನಯ್ಯ. ಕೃತಯುಗ ಅಂದರೆ ತ್ರೇತಾಯುಗಕ್ಕಿಂತ ಮೊದಲಿನ ಕಾಲ, ಅಂದರೆ ರಾಮನಕ್ಕಿಂತ ಮೊದಲನೇ ಕಾಲ. ತ್ರೇತಾಯುಗದಲ್ಲಿ ಯಾರು ಬರ್ತಾರೆ ಅಂತಂದರೆ ನಮಗೆ ಶ್ರೀರಾಮ ಬರ್ತಾರೆ. ಅದಕ್ಕಿಂತ ಮೊದಲಿನ ಕಾಲದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬಡಿದು ಅಂದರೆ ಗುರು ಶಿಷ್ಯಂಗೆ ಒಡೆದು ಬಡಿದು ಬುದ್ಧಿಯನ್ನು ಕಲಿಸಿದ್ರೆ ಆ ಗುರು ಹೇಳಿರ್ತಕ್ಕಂಥ ಎಲ್ಲ ಮಾತುಗಳನ್ನು, ಗುರು ಕೊಟ್ಟಿರ್ತಕ್ಕಂತಹ ಶಿಕ್ಷೆಯನ್ನು ಶಿಷ್ಯ ಪ್ರೀತಿಯಿಂದ ಒಪ್ಪಿಕೊಳ್ತಾ ಇದ್ದ. ಆಗಲಿ ಮಹಾಪ್ರಸಾದವೆಂದನೆಯ, ಆಯಿತು, ನೀವು ಹೇಳಿರ್ತಕ್ಕಂಥ ವಿಚಾರಗಳನ್ನು ನಾನು ಒಪ್ಕೊಳ್ತೀನಿ ಅಂತ ಹೇಳ್ತಾ ಇದ್ರು. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನೆಯ. ಶ್ರೀರಾಮನ ಕಾಲಕ್ಕೆ ಗುರು ಶಿಷ್ಯರ ಸಂಬಂಧ ಹೆಂಗಿತ್ತು ಅಂತಂದರೆ, ಆಗ ಶ್ರೀ ಗುರು ಶಿಷ್ಯಂಗೆ ಬೈದು ಬುದ್ಧಿಯನ್ನು ಕಲಿಸ್ತಾ ಇದ್ದ. ಆಗ ಶಿಷ್ಯ ಆಗಲಿ ತಾವು ಹೇಳ್ತಕ್ಕಂಥ ಮಾತನ್ನು ನಾನು ಒಪ್ಕೊಳ್ತೇನೆ ಅಂತೇಳಿ ಗುರು ಶಿಷ್ಯರ ಸಂಬಂಧ ಈ ರೀತಿಯಾಗಿತ್ತು. ಯಾವ ಕಾಲದಲ್ಲಿ? ಶ್ರೀರಾಮನ ಕಾಲದಲ್ಲಿ, ತ್ರೇತಾಯುಗದಲ್ಲಿ. ನಂತರ ದ್ವಾಪರ ಯುಗ ಅಂದರೆ ಶ್ರೀಕೃಷ್ಣನ ಕಾಲ, ಪಾಂಡವರು ಮತ್ತು ಕೌರವರು ಇರ್ತಕ್ಕಂಥ ಕಾಲದಲ್ಲಿ ಶ್ರೀ ಗುರು ಶಿಷ್ಯಂಗೆ ಜಂಕಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದು. ಕೇವಲ ಕಣ್ಣಿನ ಮೂಲಕ ಒಂದು ಭಯ ಇಡ್ತಕ್ಕಂಥ ಕೆಲಸವನ್ನು ಯಾವ ಕಾಲದಲ್ಲಿ ಮಾಡ್ತಾ ಇದ್ರು ಅಂದರೆ ದ್ವಾಪರ ಯುಗದಲ್ಲಿ ಮಾಡ್ತಾಯಿದ್ರು. ಆ ಕಾಲಕ್ಕೆ ಆ ರೀತಿಯಾಗಿ ಬುದ್ಧಿಯನ್ನು ಹೇಳಿದರೆ ಶಿಷ್ಯ ಆಗಲಿ ಮಹಾಪ್ರಸಾದ, ತಾವು ಹೇಳ್ತಕ್ಕಂಥ ಮಾತನ್ನು ನಾನು ಒಪ್ಕೋಬೋದು ಅಂತೇಳಿ ಗುರು ಹೇಳ್ತಕ್ಕಂಥ ಎಲ್ಲ ಮಾತುಗಳನ್ನು ಶಿಷ್ಯ ಚಾಚು ತಪ್ಪದಂಗೆ ಪಾಲನೆಯನ್ನು ಮಾಡ್ತಾ ಇದ್ದ. ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನೆಯ. ಕಲಿಯುಗ ಅಂದರೆ ಮಕ್ಕಳೇ ಈ ಯುಗ ಅಂದರೆ ನಾವು ನೀವೆಲ್ಲರೂ ಕೂಡ ಇರ್ತಕ್ಕಂಥ ಯುಗ ಇದು ಎಷ್ಟು ಪ್ರಸಿದ್ಧವಾಗಿದೆ ಅಂದರೆ, ಈಗ ನಾವು ಮನೆ ಮನೆಗೆ ಹೋಗಿ ಮಕ್ಕಳನ್ನು ಕರ್ಕೊಂಡು ಬರ್ತೇವೆ, ಕೈ ಮುಗಿದು ಬಾರಪ್ಪ ಶಾಲೆಗೆ, ಬಾರಪ್ಪ ಶಾಲೆಗೆ ಅಂತೇಳಿ. ಸರ್ಕಾರಿ ಶಾಲೆಯ ಮಕ್ಕಳು ಮತ್ತು ಅಲ್ಲಿರ್ತಕ್ಕಂಥ ಗುರು ಶಿಷ್ಯರು ಹೆಂಗಿದ್ದಾರೆ ಅಂದರೆ, ನಾವೇ ಶಿಷ್ಯರಿಗೆ ಏನು ನಮಸ್ಕಾರ ಮಾಡಿಬಿಟ್ಟು ಶಾಲೆಗೆ ಕರೀತಕ್ಕಂಥ ಪರಿಸ್ಥಿತಿ ಎಲ್ಲ ಗುರು ಶಿಷ್ಯರದ್ದಾಗಿದೆ. ಅದನ್ನು ಹೇಳ್ತಾರೆ ಇಲ್ಲಿ ನೋಡ್ರಿ. ಅಲ್ಲಮ ಪ್ರಭುಗೆ 12ನೇ ಶತಮಾನದಲ್ಲಿ ವಚನವನ್ನು ಬರೆದಿರ್ತಕ್ಕಂತಹ, 12ನೇ ಶತಮಾನದಲ್ಲಿ ಈ ವಚನವನ್ನು ರಚನೆ ಮಾಡಿರ್ತಕ್ಕಂಥ ಅಲ್ಲಮ ಪ್ರಭುಗಳಿಗೆ 21ನೇ ಶತಮಾನದ ಕಲಿಯುಗದಲ್ಲಿ ಗುರು ಶಿಷ್ಯರ ಸಂಬಂಧ ಹಿಂಗಿರುತ್ತೆ ಅಂತಕ್ಕಂಥ ದೂರದೃಷ್ಟಿ ಆಗಲೇ ಗೊತ್ತಿತ್ತ ಅಂತಕ್ಕಂಥ ಒಂದು ವಿಚಾರ ನಮ್ಮ ಮನಸ್ಸಿನಲ್ಲಿ ಬಂದು ಹೋಗೋದು ಸಹಜ. ಅಂದರೆ ಕಲಿಯುಗದಲ್ಲಿ ನಾವೇ ಗುರುಗಳು ಶಿಷ್ಯರಿಗೆ ವಂದಿಸಿ ಬುದ್ಧಿಯನ್ನು ಕಲಿಸ್ಬೇಕಾಗುತ್ತೆ. ಆಗ ಗುಹೇಶ್ವರ ನಿಮ್ಮ ಕಾಲದ ಕಟ್ಟಳೆಯ ಕಲಿತನಕ್ಕೆ ನಾ ಬೆರಗಾದನಿ. ಗುಹೇಶ್ವರ ಅಂತಕ್ಕಂಥದ್ದು ಅಲ್ಲಮ ಪ್ರಭುಗಳ ಒಂದು ವಚನಗಳ ಅಂಕಿತ ಅಂತ ಹೇಳ್ಬೋದು. ಅಲ್ಲಿನ ಎಲ್ಲ ವಚನಕಾರರು ಕೂಡ ವಚನಗಳಿಗೆ ಒಂದು ಅಂಕಿತವನ್ನು ಇಡ್ತಾ ಇದ್ರು. ತಮಗೆ ಗೊತ್ತಿದೆ, ಬಸವಣ್ಣನವರ ಅಂಕಿತ ಏನು? ಕೂಡಲ ಸಂಗಮ ದೇವ. ಅಕ್ಕಮಹಾದೇವಿಯ ಅಂಕಿತ ಚನ್ನಮಲ್ಲಿಕಾರ್ಜುನ. ಅದೇ ರೀತಿ ಅಲ್ಲಮ ಪ್ರಭುಗಳ ಒಂದು ಅಂಕಿತ ಬಂದ್ಬಿಟ್ಟು ಗುಹೇಶ್ವರ ಅಂತಕ್ಕಂಥದ್ದು. ಈ ಒಂದು ಪದ್ಯದಲ್ಲಿ ನಾವು ಏನನ್ನ ಅರ್ಥ ಮಾಡ್ಕೊಳ್ತೀವಿ ಮಕ್ಕಳೇ ಅಂದರೆ, ಗುರು ಶಿಷ್ಯರ ನಡುವಿನ ಸಂಬಂಧ ಹೆಂಗಿತ್ತು, ಕೃತಯುಗದಲ್ಲಿ ಹೇಗಿತ್ತು, ತ್ರೇತಾಯುಗದಲ್ಲಿ, ನಂತರ ದ್ವಾಪರ ಯುಗದಲ್ಲಿ, ನಂತರ ಇಂದು ಪ್ರಸ್ತುತವಾಗಿ ಯಾವ ರೀತಿಯಾಗಿ ಇದೆ ಗುರು ಶಿಷ್ಯರ ಸಂಬಂಧ ಎನ್ನುವುದನ್ನು ಅಲ್ಲಮ ಪ್ರಭುಗಳು ಹೇಳಲಿಕ್ಕೆ ಒಂದು ಪ್ರಯತ್ನವನ್ನು ಪಟ್ಟಿದ್ದಾರೆ. ಅರ್ಥ ಆಯ್ತಲ್ಲ ಮಕ್ಕಳೇ ಪದ್ಯ? ಅವಕಾಶಕ್ಕಾಗಿ ಅನಂತ ಅನಂತ ಧನ್ಯವಾದಗಳು.